ಆಲ್ರೆಡಿ ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಕರೆಕ್ಟ್ ಆದಂಥ ಮೆಜರ್ಮೆಂಟಲ್ಲಿ ಈ ಒಂದು ಉಪ್ಪಿನಕಾಯಿ ಹಾಕುವ ವಿಧಾನವನ್ನು ಹೇಳ್ಕೊಡ್ತೇನೆ. ಇದು ಮಾವಿನಕಾಯಿ ಉಪ್ಪಿನಕಾಯಿ, ಇದು ಫ್ಯಾಕ್ಟ್ರಿಯಲ್ಲಿರೋದು. ಎಲ್ಲ ತರಹದ ಉಪ್ಪಿನಕಾಯಿಗಳನ್ನು ಬ್ಯಾರಲ್ಗಟ್ಟಲೆ ನಾನು ಹಾಕ್ತೀನಿ. ಇವಾಗ ನಿಂಬೆಹಣ್ಣನ್ನು 1 kg ಅಳತೆಯಲ್ಲಿ ಮಾಡೋದನ್ನು ಹೇಳ್ತಾ ಇದ್ದೀನಿ. 1 kg ಹೋಳು ಬೇಕಾಗುತ್ತೆ. ಹೋಳನ್ನು 1 kgಯಲ್ಲಿ ಮೆಜರ್ಮೆಂಟ್ ಮಾಡಿ ನೀವು ಅದಕ್ಕೆ 4 ಟೇಬಲ್ ಸ್ಪೂನಷ್ಟು ಸಾಸಿವೆ, 2 ಟೇಬಲ್ ಸ್ಪೂನಷ್ಟು ಮೆಂತ್ಯ ಆದರೆ ಸಾಕಾಗುತ್ತೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಜಾಸ್ತಿ ಮತ್ತೆ ಹುರಿಯೋದಕ್ಕೆ ಹೋಗಬೇಡಿ, ಸ್ವಲ್ಪನೇ ಬಿಸಿ ಆದರೆ ಸಾಕು. ಇದನ್ನ ಫೈನಾಗಿ ಪೌಡ್ರ್ ಮಾಡ್ಕೊಳ್ಳಿ. ಈ ನಿಂಬೆಕಾಯಿ ಉಪ್ಪಿನಕಾಯಿಗೆ ಫೈನ್ ಪೌಡ್ರ್ ಇದ್ದರೆ ಚೆನ್ನಾಗಿರುತ್ತೆ. ಆ ಥರ ನೀವು ಇದನ್ನು ಮಿಕ್ಸರ್ ಮಾಡ್ಕೊಳ್ಳಿ. ನಿಂಬೆಹಣ್ಣನ್ನು ಕ್ಲೀನಾಗಿ ತೊಳೆದು ಈ ಥರ ಹೆಚ್ಚಿಟ್ಕೊಂಡಿದ್ದೆ ನಾನು. 4 ಕಪ್ ಆಗಿದೆ, ಅಂದರೆ 250 ಗ್ರಾಮ್ಗೆ 1 ಕಪ್ ಅಳತೆ ಇದು. ನೀವು ಯಾವುದೇ ಉಪ್ಪಿನಕಾಯಿ ಹಾಕಿದರೂ ಕೂಡ 4 ಭಾಗ ಮಾಡ್ಕೊಳ್ಳಿ. 4 ಭಾಗಕ್ಕೆ ಒಂದು ಭಾಗ ಉಪ್ಪು, ಒಂದು ಭಾಗ ಖಾರದ ಪುಡಿ, ಒಂದು ಭಾಗ ಬೆಲ್ಲ ಇದ್ದರೆ ಹಾಕ್ಕೊಳ್ಳಿ ನೀವು ಬೆಲ್ಲ ಬೇಕಿದ್ದರೆ. 4 ಕಪ್ಗೆ 1 ಕಪ್ಪಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಈ ಉಪ್ಪನ್ನು ಅದಕ್ಕೆ ಹಿಡಿಯೋ ಥರ ಸ್ವಲ್ಪ ಕಲಿಸ್ಕೊಳ್ಳಿ. ಅದನ್ನು ಮೊದಲು ಉಪ್ಪು ಹಾಕಿದ ತಕ್ಷಣ ಈ ಥರ ಎಲ್ಲ ಹೋಳುಗಳಿಗೂ ಉಪ್ಪು ಹಿಡಿಬೇಕದು ಆ ಥರ. ಇವಾಗ ಅದೇ ಒಂದು ಕಪ್ಪಲ್ಲಿ ಒಂದು ಬೆಲ್ಲ ಸೇರಿಸ್ತಾ ಇದ್ದೀನಿ ನಾನು. 4ಕ್ಕೆ 1 ಭಾಗ ಬೆಲ್ಲ, ಉಪ್ಪು, ಖಾರ 3 ಕೂಡ ಒಂದೊಂದು ಭಾಗ ಆದರೆ ಸಾಕು. ಒಂದೊಂದು ಕಪ್ಪು, 1 ಕಪ್ಪಷ್ಟು ಅಚ್ಚ ಖಾರದ ಪುಡಿ. ತುಂಬಾ ರೆಡ್ ಆಗಿರುವಂಥ ಪೌಡರನ್ನು ಯೂಸ್ ಮಾಡಿ, ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ಹುರಿದಿಟ್ಟಂತಹ ಒಂದು ಮಸಾಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮೆಂತೆ ಮತ್ತು ಸಾಸಿವೆ ಪುಡಿ ಏನು ಹುರಿದಿದ್ವಲ್ಲ ಫಸ್ಟು, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. 2 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಅಷ್ಟೇ ಇದ್ರ ಮೆಜರ್ಮೆಂಟು. ಇದನ್ನು ಫೈನಾಗಿ ಕಲಸಿ ಮುಚ್ಚಿಟ್ಟು ಬಿಡಬೇಕು. ಮಧ್ಯೆ ಮಧ್ಯೆ ಒಂದು ಸಲ ತಿರುತ್ತಾ ಇರಬೇಕು ಇದನ್ನು. ಇದು ನೀರು ಒಡೆಯುತ್ತೆ ಅದು, ಆ ಥರ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಂಗೆ ಸೇರಿಸ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಹಿಂಗಾದರೆ ಸಾಕು. ಹಿಂಗೆ ಹಾಕ್ಕೊಳ್ಳಿ, ಅದರಿಂದಾಗಿ ಯಾವುದೇ ರೀತಿ ಅದಕ್ಕೆ ಹುಳ ಬರೋದಿಲ್ಲ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಇದನ್ನು ಒಳ್ಳೆ ಮಿಕ್ಸ್ ಕೊಡಿ ಈ ಥರ. ಅದು ಗ್ರೇವಿ ಥರ ಬರಬೇಕಲ್ಲ, ನಮ್ಮ ಡ್ರೈ ಥರ ಇರುತ್ತೆ ಅಂತ ಹೇಳ್ತಾ ಇರ್ತೀರಲ್ಲ, ಈ ಥರ ರಸವನ್ನು ಹಿಂಡ್ಕೊಂಬಿಡಿ, ಅಂದರೆ ಅದು ಗ್ರೇವಿ ಆಗುತ್ತೆ ಅದು. ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ ಅದನ್ನು. ಬೆಳಗ್ಗೆ ಮಾಡ್ತಾಯಿದ್ದೀನಿ ನಾನು. ಇವಾಗ ಮಧ್ಯೆ ಮಧ್ಯೆ ಒಂದು ಸಲ ತಿರುತ್ತಾ ಅದನ್ನು 2 ತಾಸಿಗೆ ಒಂದು ಸಲ ಅದನ್ನು ಕೆಳಕ್ಕೆ ಮೇಲೆ ಮಾಡ್ತಾಯಿದ್ದೀನಿ ನಾನು. ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ. ಉಪ್ಪು ಜಾಸ್ತಿ ಆಗುತ್ತೆ ಏನೋ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು, ಈ ಉಪ್ಪಿನಕಾಯಲ್ಲೇ ಇದೆ ಉಪ್ಪು ಉಪ್ಪು ಅಂತ. ಹಾಗಾಗಿ ಉಪ್ಪನ್ನು ಹಾಕ್ಕೊಳ್ಳಿ, ಅಂದರೆ ಕೆಡೋದೇ ಇಲ್ಲ ಅದು. ಅತಿಯಾಗಿ ಬೇಡ, 4 ಭಾಗ, ಈಗ 4 kg ಇದ್ದರೆ 1 kg ಆದರೂ ಉಪ್ಪು ಸೇರಿಸ್ಬೇಕಾಗುತ್ತೆ. ಒಟ್ಟಿನಲ್ಲಿ 4 ಭಾಗಕ್ಕೆ 1 ಭಾಗ ಖಾರ, ಉಪ್ಪು ಮತ್ತು ನಿಮಗೆ ಸ್ವೀಟ್ ಬೇಕಿದ್ದರೆ ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸ್ಕೋಬಹುದು.
ಈ ಥರ ಸಾಯಂಕಾಲ 5 ಗಂಟೆಗೆ ನಾನು ತುಂಬ್ತಾ ಇದ್ದೀನಿ. ನಾನು 2 ಭಾಗ ಮಾಡಿದ್ದೇನೆ. ಒಂದಕ್ಕೆ ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ, ಒಂದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. 2 ಬಾಟ್ಲಿಯಲ್ಲಿ ನಾನು ಹಾಕಿದ್ದೀನಿ. 1 kgಯಲ್ಲೇ ಅರ್ಧ kgಯಷ್ಟು ಬೆಳ್ಳುಳ್ಳಿ ಸೇರಿಸಿದ್ದೀನಿ. ಇನ್ನೂ ಅರ್ಧ kgಗೆ ಬೆಳ್ಳುಳ್ಳಿ ಹಾಕಿಲ್ಲ, ಹಾಗೇ ತುಂಬ್ತಾ ಇದ್ದೀನಿ. 2 ಬಾಟ್ಲಿಗಳನ್ನು ತುಂಬಿ ಇಡ್ತಾ ಇದ್ದೀನಿ ನಾನು. ನೋಡಿ ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ರಸವೇನು ಹಿಂಡಿದ್ವಲ್ಲ ಆ ರಸ ಅದು ಆ ಥರ ಬಂದಿದೆ. ಸಾಯಂಕಾಲ ಬೆಳಗ್ಗೆಯಿಂದ ಆ ಪ್ರೊಸೆಸಿಂಗ್ ಮಾಡಿದ್ದೆ, ಸಾಯಂಕಾಲ ಈ ಥರ ಗ್ರೇವಿ ಬಂದಿತ್ತದು. ಇನ್ನೊಂದು ನೆನಪಿರಲಿ, ಪ್ರತಿನಿತ್ಯನೂ ಒಂದು ವಾರ 8 ದಿನ ಅದನ್ನು 1 ಟೈಮ್ ಅಥವಾ 2 ಟೈಮ್ ಒಂದು ಸ್ಪೂನಿಂದ ಅದನ್ನ ಕಲಿಸ್ತಾನೇ ಇರಬೇಕಾಗುತ್ತೆ. ಹಾಗೆ ಹಾಕಿ ಬಾಟ್ಲಿ ಎತ್ತಿಡೋದಲ್ಲ. ಪ್ರತಿನಿತ್ಯನೂ ಮಿಸ್ ಮಾಡ್ದಲೇ ಅದನ್ನು 8 ದಿನ ಅದೆಲ್ಲ ಮಸಾಲವನ್ನು ಅಬ್ಸರ್ವ್ ಮಾಡಬೇಕದು, ಆ ಥರ ಕಲಿಸಿ ಇಡಬೇಕಾಗುತ್ತೆ. ಆಮೇಲೆ 15 ದಿನದ ನಂತರ ಅದಕ್ಕೆ ಒಗ್ಗರಣೆ ಸೇರಿಸ್ಕೊಳ್ಳಿ, ಬೇಕಿದ್ದರೆ, ಇಲ್ಲದೆ ಹೋದರೆ ಬೇಡ. ಒಗ್ಗರಣೆ ಹಾಕಿದರೆ ಕಲರ್ಫುಲ್ಲಾಗಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಇದು 8 ದಿನಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ನಾನು ಪ್ರತಿನಿತ್ಯ ಮಾಡ್ತಾಯಿದ್ದೆ, ಪ್ರತಿನಿತ್ಯ ಏನು ತೋರಿಸಿಲ್ಲ, ನಾನು ಹೇಳ್ತಾ ಇದ್ದೀನಿ. ಪ್ರತಿನಿತ್ಯನೂ ಕೂಡ ಒಂದು 8-10 ದಿನ ಅದನ್ನು ಮಿಸ್ ಮಾಡ್ದಲೇ ಅದನ್ನು ಕಲಿಸ್ತಾನೇ ಇರಿ ನೀವು ಒಂದು ಸ್ಪೂನ್ ಸಹಾಯದಿಂದ. ತೇವಾಂಶ ಇರುವಂಥ ಸ್ಪೂನು, ಕೈ ಆ ಥರ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಡ್ರೈ ಇರುವಂಥ ಸ್ಪೂನಿಂದ ಈ ಥರ ಕಲಿಸ್ಕೊಳ್ಳಿ ಅದನ್ನು ಪ್ರತಿನಿತ್ಯನೂ ಕೂಡ. ಇವಾಗ 15ರಿಂದ 20 ದಿನ ಆಗಿತ್ತು ಅನಿಸುತ್ತೆ. ಆನಂತರ ಈ ಒಂದು ಎಣ್ಣೆಯನ್ನು ಬಿಸಿ ಮಾಡ್ತಾಯಿದ್ದೀನಿ ಅದಕ್ಕೆ ಒಗ್ಗರಣೆಗೋಸ್ಕರ. ತಣ್ಣಗೆ ಆಗಬೇಕು ಈ ಒಂದು ಎಣ್ಣೆ. ಸಾಸಿವೆ ಚಿಟಪಟ ಅಂತ ಇದೆ. 1 kg ನಿಂಬೆಕಾಯಿ ಉಪ್ಪಿನಕಾಯಿಗೆ 4 ಟೇಬಲ್ ಸ್ಪೂನಷ್ಟು ಆಯಿಲು, ಕುಕ್ಕಿಂಗ್ ಆಯಿಲು, 1 ಟೀ ಸ್ಪೂನಷ್ಟು ಸಾಸಿವೆ ಹಾಕಿದ್ದೆ ನಾನು. ಇವಾಗ 15 ದಿನದ ಉಪ್ಪಿನಕಾಯಿ ಈ ಥರ ಮಾಗಿತ್ತದು. ಅದನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ಕಾಯಿಸಿ ತಣ್ಣಗಾದಂಥ ಆ ಒಂದು ಒಗ್ಗರಣೆ ಎಣ್ಣೆ ಏನಿತ್ತಲ್ಲ ಅದನ್ನು ಸೇರಿಸ್ತೇನೆ. ಇದಕ್ಕೆ ಡ್ರೈ ಆಗಿರುವಂಥ ಬೌಲ್ಗೆ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ವಾಪಸ್ ಅದೇ ಬಾಟ್ಲಿಗೆ ತುಂಬ್ಕೊಳ್ಳಿ. ಬಾಟ್ಲಿಯಲ್ಲೇ ಎಣ್ಣೆ ಹಾಕಿ ಕಲಸೋದಕ್ಕೆ ಹೋಗಬೇಡಿ, ಸಂಪೂರ್ಣವಾಗಿ ಎಣ್ಣೆ ಆ ಒಂದು ಉಪ್ಪಿನಕಾಯಿಗೆ ಹಿಡಿಯೋದಿಲ್ಲ ಅದು. ಹಾಗಾಗಿ ಒಂದು ಬೌಲ್ಗೆ ಹಾಕಿ ಅದಕ್ಕೆ ಎಣ್ಣೆ ಹಾಕಿ ಸೇರಿಸಿ ಚೆನ್ನಾಗಿ ಕಲಸಿ ವಾಪಸ್ ತುಂಬಿಟ್ಕೊಳ್ಳಿ. 2 ವರ್ಷ ಏನೂ ಆಗೋದಿಲ್ಲ ಇದು. ಉಪ್ಪನ್ನು ಕಡಿಮೆ ಹಾಕೋದಕ್ಕೆ ಹೋಗ್ಬೇಡಿ. ಉಪ್ಪು ಕಡಿಮೆ ಆಗೋದು, ಉಪ್ಪಿನಕಾಯಿ ಬಗ್ಗೆ ಕೇರ್ ಮಾಡ್ದಲೇ ಇರೋದು, ಅದೇ ಉಪ್ಪಿನಕಾಯಿ ಹಾಳಾಗೋದಕ್ಕೆ ಮೊದಲನೇ ರೀಸನ್ ಅಂತ ಹೇಳ್ಬೋದು. ಕೇರ್ ಮಾಡಬೇಕು ಈ ಉಪ್ಪಿನಕಾಯನ್ನು ಪ್ರತಿನಿತ್ಯ ಅಥವಾ 2 ದಿನಕ್ಕೆ ಒಂದು ಸಲ ಕಲಿಸ್ತಾನೆ ಇರಬೇಕು ಅದನ್ನು ಆ ಥರ. ಅದೇ ಈ ಒಂದು ಉಪ್ಪಿನಕಾಯಿ ಮೆಥಡ್. ಸ್ವಲ್ಪ ಉಪ್ಪು ಜಾಸ್ತಿ ಇರಬೇಕು, ಅದನ್ನು ಕೇರ್ ಮಾಡಬೇಕು ಅಷ್ಟೇ. ಇವಾಗ 2 ಬೌಲ್ಗಳಿಗೆ ನೋಡಿ ಕಲ್ಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಸುರಿತಾ ಇತ್ತು. ಆಗಲೇ ತಿಂದ್ಬಿಟ್ಟಿದ್ದೀವಿ ನಾವು ಅದರಲ್ಲಿ ಒಂದನ್ನು. ತಣ್ಣಗೆ ನೋಡಿ ಮುಟ್ಟಿ ತೋರಿಸ್ತಾ ಇದ್ದೀನಿ, ಫುಲ್ ತಣ್ಣಗೆ ಆಗಿರಬೇಕದು. ಸಾಸಿವೆ ಚಟಪಟ ಅಂದಿರಬೇಕು. ಈ ಥರ ಕಲಕಿ ಅದನ್ನು ಸೇರಿಸ್ಕೊಳ್ಳಿ. ಎರಡಕ್ಕೂ ಕೂಡ ಸೇರಿಸ್ತಾ ಇದ್ದೀನಿ ನಾನು. ಒಂದು ಬೆಳ್ಳುಳ್ಳಿ ಇರುವಂತಹ ಉಪ್ಪಿನಕಾಯಿ, ಇನ್ನೊಂದು ಬೆಳ್ಳುಳ್ಳಿ ಇಲ್ಲ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ ನೀವು. ಎರಡಕ್ಕೂ ಕೂಡ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ.
ಅನೇಕ ತರಹದ ಉಪ್ಪಿನಕಾಯಿಗಳನ್ನು ಹಾಕ್ತೀನಿ ನಾನು. ದಡ್ಲಿಕಾಯಿ ಅಂತಿರಲ್ಲ, ಕಂಚಿಕಾಯಿ ಬಂದಿದ್ದಾವೆ ಇವತ್ತು. ಅದನ್ನು ಕೂಡ ಇನ್ನೂ ಒಂದು 2-3 ದಿನ ಬಿಟ್ಟು ಉಪ್ಪಿನಕಾಯಿ ಹಾಕೋದನ್ನು ತೋರಿಸ್ತೇನೆ. ಕಲರ್ಫುಲ್ಲಾಗಿ, ರುಚಿಯಾಗಿ, ಹೆಲ್ತಿಯಾಗಿರುವಂತಹ ಉಪ್ಪಿನಕಾಯಿನ ಎಲ್ಲರೂ ಮನೆಗಳಲ್ಲೂ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರೀಲೇಬೇಡಿ.